Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ you ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಬಂದು ನಾವು Thumkurಗೆ ಹೋಗಿದ್ವಲ್ಲ, ಅದ್ರ ವ್ಲಾಗು. ಸೊ ಅಪ್ಲೋಡ್ ಮಾಡಿ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ನಾನು ವಾರ್ಡ್ರೋಬ್ ಒಳಗೆ ಹೋಗ್ಬಿಟ್ಟಿದ್ದೀನಿ ನೋಡಿ ಗೈಸ್, ನನಗೆ ಗೊತ್ತೇ ಇಲ್ಲ. ಸೀದಾ ಡೈರೆಕ್ಟ್ ವಾರ್ಡ್ರೋಬ್ ಒಳಗೆ ಹೋಗ್ಬಿಟ್ಟು ಬಟ್ಟೆ ಎತ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಎಲ್ಲರೂ ಫ್ರೆಶ್ ಫ್ರೆಶ್ ಅಪ್ ಆದ್ವಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀನಿ. ಸೊ ಎಲ್ಲಿಗೆ ಹೋಗ್ತೀನಿ ಅಂತ ನಿಮಗೆ ಮುಂದೆ ಹೇಳ್ತೀನಿ ಬನ್ನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾತ್ರ ಆಗಬೇಡಿ. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಮತ್ತು ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಸೊ ಪ್ಲೀಸ್ ನನಗೊಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ನಾವೆಲ್ಲರೂ ರೆಡಿ ಆದ್ವಿ. ನಾನು, ನನ್ನ ಫ್ರೆಂಡು, ಅವ್ರ ಮಕ್ಕಳು ಎಲ್ಲರೂ ಕೂಡ ರೆಡಿ ಆಗಿದ್ವಿ. ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ನೋಡಿ ಹೇಳ್ತೀನಿ. ಸೊ ಈ ವಿಡಿಯೋನ ಫುಲ್ ಕೊನೆವರೆಗೂ ನೋಡಿ. ನಾನು ಸಿಂ ನಾನೇನು ಮೇಕಪ್ ಎಲ್ಲ ಏನೂ ಮಾಡೋದಿಲ್ಲ, ಸಿಂಪಲಾಗಿ ಅಷ್ಟೇ ಒಂದೆರಡು ಕ್ರೀಮ್ ಹಚ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಹಚ್ಚೋದಿಲ್ಲ, ಏನೂ ಮಾಡೋದಿಲ್ಲ. ಐಬ್ರೋನೇ ಮಾಡಿಸಿರ್ಲಿಲ್ಲ, ಸೊ ಅದಕ್ಕೆ ನೋಡ್ಕೊತಾ ಇದ್ದೀನಿ ಐಬ್ರೋ ಮಾಡಿಸಿಲ್ವಲ್ಲ ಅಪ್ಪ ಅಂತ. ಮತ್ತು ಗೈಸ್, ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ? ಮತ್ತು ನನ್ನ ಸ್ಮಾಲ್ ಬಿಸ್ನೆಸ್ಗೆ ನೀವು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ವಿಶ್ವಣ್ಣ ಅದೇ ಅಂತೆ ಪಾರ್ಕಿಂಗ್ ನೋಡಿ ಇಲ್ಲಿ. ಬೇಗ ಬನ್ನಿ, ಬಿಸಿಲಲ್ಲಿ.
ಸೊ ಇದು ಬಂದು
ಇದು ಗಾಜಿನ ಮನೆ.
ಈಗ ಬೋಟ್ಗೆ ಹೋಗ್ಬೇಕಾ ನೀವು?
ಹಾ, ಗಾಜಿನ ಮನೆಯಲ್ಲಿ ಏನಿದೆ?
ಹಿಂಗಾಗಿ ಹೋಗಿರೋದು ಗಾಜಿನ ಮನೆ ಏನಿಲ್ಲ, ಎಕ್ಸಿಬಿಷನ್ ಅಷ್ಟೇ ಅದು. ನೀವು ಖಾಲಿ ಐತೆ ಪ್ರಾಣಿಗಳ್ದೆಲ್ಲ ಅದು ಆಗೋಯ್ತು ಮೊನ್ನೆ ಒಂದು ಹದಿನೈದು ದಿನ ಆಯ್ತು ಮುಗ್ದೋಯ್ತು.
ಹಾ, ಇದು ಪ್ರಾಣಿಗಳಿಗೆಲ್ಲ ಇಲ್ವಾ?
ತಿರ್ಗಿ ದಸರಾಕ್ಕೆ ಯಾವುದು ಬಂದೇ ಇಲ್ಲ.
ಹೌದಾ?
ಅಲ್ಲಿ ಹಾಕ್ಬಿಟ್ಟು ಅವ್ರು.
ಮಕ್ಕಳ ಆಟದ ಮೈದಾನ.
ಏ ಅಲ್ಲ ಆಯ್ತು ನೋಡ್ರಿ ಆಟ ಆಡೋದು ಆಡೋದು.
ಅದಕ್ಕೆ ಹೋಗ್ ಹೋಗದಾ ಅಮ್ಮ?
ಹಾ, ಅಲ್ಲೋ ಆಟ ಆಡ್ಸ್ಕೊಂಡು ಹೋಗೋಣ ಬನ್ನಿ ಒಟ್ಟಿಗೆನೆ. ಅವ್ರು ಬಿಡ್ತಾರೆ ಬನ್ನಿ, ನೋಡೋರಲ್ಲ
ಬಂದ್ರಲ್ಲ ಅಲ್ಲೇನೆ.
ವಿಡಿಯೋ ಮಾಡು ಜೀವಿತ. ಹಾ,
ಹಾ ಹಾ ನಮ್ಮಮ್ಮ.
ಅದೇ ಗೊತ್ತಿರೋದು, ಅದೇ ಟ್ರೆಂಡ್.
ಹಾ.
ತರನೇ ನಿಂತ್ಕೊಂಡು ಪೋಸ್ಟ್ ತಗೊಳೋದೇ ಟ್ರೆಂಡ್.
ನಿಂತ್ಕೊಂಡ್ ನೀವು ಇನ್ನೊಂದ್ ಪಕ್ಕದಲ್ಲಿ ಫಸ್ಟ್ ತಗೊಳ್ರಿ, ನಿಮ್ದು ಹಂಗೆ ಸ್ಟ್ಯಾಚು ಮಾಡಿ. ಹಾ, ನಿಮ್ದು ಹಂಗೆ ನಿಮ್ದು ಹಂಗೆ ಸ್ಟ್ಯಾಚು ಮಾಡ್ತೀನಿ.
ಬರೀ ವಿಡಿಯೋ ಮಾಡು ಸಾಕು, ಫೋಟೋ ಎಲ್ಲ ತೆಗಿಬೇಡ. ಹಿಂಗಂತ ಹಿಂಗೆ.
ಆಯ್ತಲ್ಲ.
ಇವಳು ತೋರಿಸು ಇವಳುನ.
ಅಲ್ಲಿ ಒಳಗಡೆ ನೋಡಿದ್ರಲ್ಲ, ಅದೊಂದು ಸ್ಟ್ಯಾಚು ಇತ್ತು, ಅಲ್ಲಿ ನಿಂತ್ಕೊಂಡು ಫನ್ ಮಾಡಿದ್ವಿ ನಾವೆಲ್ಲರೂ, ಒಂಥರ ಚೆನ್ನಾಗಿತ್ತು. ಸೊ ಇದು ನೋಡಿ, ಇಲ್ಲೇ ಪಾರ್ಕ್ ಪಾರ್ಕು ತುಂಬ ದೊಡ್ಡದು, ಕೆರೆ ಎಲ್ಲ ಇದೆ ಪಾರ್ಕ್ ಒಳಗಡೆನೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ನಾನಿವನ್ನೆಲ್ಲ ನೋಡಿದಾಗ ಹಂಗೆ ಒಂಚೂರು ಚಿಕ್ಕ ಮಗು ಥರ ಆಗೋಗ್ಬಿಡ್ತೀನಿ. ಚಿಕ್ಕ ವಯಸ್ಸಲ್ಲಿ ನಾವು ಇದನ್ನೆಲ್ಲ ಏನೂ ಕೂಡ ನೋಡಲಿಲ್ಲ, ಅನುಭವಿಸ್ಲಿಲ್ಲ. ಸೊ ನಮ್ಗೆ ಆ ಒಂದು ಟೈಮೇ ಬೇರೆ ಇತ್ತು. ಅದನ್ನು ಇನ್ನೊಂದು ಇನ್ನೊಂದು ದಿವಸ ನಾನು ನಿಮಗೆ ಶೇರ್ ಮಾಡ್ಕೊತೀನಿ ಆ ಒಂದು ಎಕ್ಸ್ಪೀರಿಯೆನ್ಸ್ನ, ನನ್ನ ಬಾಲ್ಯದ ದಿನಗಳನ್ನ ಇನ್ನೊಂದು ದಿವಸ ಎಕ್ಸ್ಪೀರಿಯೆನ್ಸ್ ಮಾಡ್ಕೊತೀನಿ, ನಿಮ್ಮೆಲ್ಲ ಹತ್ರ ಶೇರ್ ಮಾಡ್ಕೊತೀನಿ. ನಮ್ಮ ಬಾಲ್ಯನ ಒಂಥರ ಕಳ್ಕೊಂಡ್ಬಿಟ್ವಿ ಅಂತ ಅನಿಸುತ್ತೆ ಎಲ್ಲದ್ರೂ. ಸೊ ಆಟ ಆಡೋದ್ರಿಂದ ಆಗಿರ್ಬೋದು, ಎಂಜಾಯ್ ಮಾಡೋದ್ರಿಂದ ಆಗಿರ್ಬೋದು, ಏನೂ ಮಾಡೋಕ್ಕಾಗಲಿಲ್ಲ ಆ ಒಂದು ಟೈಮಲ್ಲಿ. ಸೊ ಇವಾಗೆಲ್ಲ ಈ ಒಂದು ಏಜಲ್ಲಿ ನಮಗೊಂಥರ ಅದನ್ನು ಎಂಜಾಯ್ ಮಾಡಬೇಕು, ನೋಡಬೇಕು ಅನ್ನೋದು ತುಂಬಾ ಆಸೆ ಇದೆ ನನಗಂತೂ, ಸಿಕ್ಕಾಪಟ್ಟೆ ಇದೆ. ಯಾಕೆಂದರೆ ನಾವು ಚಿಕ್ಕವರಿದ್ದಾಗ ಎಲ್ಲ ಥರನೂ ಕಳ್ಕೊಂಬಿಟ್ಟಿದ್ವಿ. ಒಂದಿನ ಅದ್ರ ಬಗ್ಗೆ ವೀಡಿಯೋ ಕೂಡ ಮಾಡ್ತೀನಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ಇಲ್ಲೆಲ್ಲ ಜಿಮ್ ಅದು ಇದೆಲ್ಲ ಇತ್ತು, ಒಂದ್ಸಲ ಟ್ರೈ ಮಾಡ್ತಿದ್ದೆ ಮಾಡೋಣ ಅಂತ. ಇಲ್ಲಿ ನಮ್ಮನೆ ಹತ್ರನೂ ವಾಕಿಂಗ್ ಹೋಗಿ, ನಮ್ಮನೆ ಹತ್ರ ಬೆಂಗಳೂರಲ್ಲಿ, ನಾವಿರೋದು ಬೆಂಗಳೂರಲ್ಲಲ್ಲ, ಸೊ ವಾಕಿಂಗಲ್ಲಿ ಹೋದಾಗ ಇರುತ್ತೆ ಇದೆಲ್ಲನೂ. ಅಲ್ಲೂ ಇತ್ತು, ಏನೋ ಅಂತ ನೋಡಿದೆ, ಖುಷಿ ಆಯಿತು. ಸೊ ಅದಕ್ಕೆಲ್ಲ ಒಂಚೂರು ಟ್ರೈ ಮಾಡ್ತಾಯಿದ್ದೆ ನೋಡೋಣ ಅಂತೇಳಿ. ಎಷ್ಟೊಂದಿತ್ತು, ನಾನೊಂದು ಎರಡು ಮೂರು ಮಾತ್ರ ಸುಮ್ಮನೆ ಹಾಗೆ ಟ್ರೈ ಮಾಡಿ ಮುಂದೆ ಹೋಗ್ತಾಯಿದ್ದೀನಿ. ಅಲ್ಲಿ ಬೋಟಿಂಗ್ ಇದೆ, ಬೋಟಿಂಗಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ.
ಮುಂದ್ ಮುಂದಕ್ಕೆ ಹೋಗ್ರಿ.
ಬೋಟಿಂಗ್ ಹೋಗ್ಬೇಕಾದಾಗ ನಾವಲ್ಲಿ ವಿಚಾರಿಸ್ಕೊತಿದ್ದೀವಿ ಯಾರಿಗೆಷ್ಟು ಏನು ಎತ್ತ ಅಂತೆಲ್ಲ ಹೇಳಿ. ಅಲ್ಲಿ ನಮಗೆ ಸ್ಟಾರ್ಟಿಂಗಲ್ಲಿ ಐದು ಜನ ಇದ್ವಿ ನಾವು. ಸೊ ಐದು ಜನ ಇದ್ದರೆ ಮಕ್ಳಿಗೆ ಫ್ರೀ ಅಂತ ಹೇಳಿದ್ರು. ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ನಮಗವರು. ಸರಿ ಓಕೆ, ಐದು ಜನ ಇದ್ದೀವಿ, ದೊಡ್ಡವ್ರಿಗೆ ತೊಗೊಂಡ್ವಿ ಒನ್ ಫಿಫ್ಟಿ ಒನ್ ಫಿಫ್ಟಿ ಒಬ್ರೊಬ್ರಿಗೆ ಬೋಟಿಂಗಿಗೆ. ಅದಾದಮೇಲೆ ನಾವು ಮಕ್ಳಿಗೆ ತೊಗೊಂಡಿರಲಿಲ್ಲ. ಸೊ ಐದು ಜನಕ್ಕೆ ಮಾತ್ರ ತೊಗೊಂಡು ಹೋದ್ವಿ. ಅವ್ರು ನೋಡಿ ಅವರೆಲ್ಲ ಹೇಳ್ತಾ ಇದ್ದಾರೆ ಐದು ಜನಕ್ಕೆ ಬೇಕು ಅಂತೇಳಿ. ಅದಾದಮೇಲೆ ನಾವು ಐದು ಜನಕ್ಕೆ ತೊಗೊಂಡು ಹೋದರೆ ಅಲ್ಲಿ ಮಕ್ಳಿಗೆ ಫ್ರೀನೇ ಇಲ್ಲ ಅಂತ ಅಲ್ಲಿ ಬೋಟು ಅಲ್ಲಿ ಹತ್ತಿಸ್ತಾರಲ್ಲ ಅವ್ರು ಹೇಳ್ತವ್ರೆ.
ಒಂಥರ ಕಿರಿಕೆ ಮಾಡ್ತಿದ್ದ ಯಪ್ಪ, ಸುಮ್ಮನೆ ಯಾಕೆ ಅಂತೇಳಿ. ಆಮೇಲೆ ನಾವು ಪಾಪ ನಾವು ನಾಲ್ಕು ಮೂರು ಜನ ದೊಡ್ಡೋರು ನಾವಿಬ್ಬರು ಹೋದ್ವಿ. ಸೊ ನಮ್ಮ ಫ್ರೆಂಡ್ ಬಂದಿರಲ್ಲ, ಅವ್ರ ಹಸ್ಬೆಂಡು ಮತ್ತು ಅವ್ರ ಇನ್ನೊಬ್ಬರು ಫ್ರೆಂಡು ಹೋಗಲಿಲ್ಲ, ನಾವೇ ಹೋದ್ವಿ. ಬಟ್ ಅದೊಂದು ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಇದು ನೀರಲ್ಲಿ ನೀರು ಬೋಟಿಂಗಲ್ಲಿ ಒಂಥರ ವೇವ್ಸ್ ಥರ ಬರ್ತಾಯಿತ್ತು, ಚೆನ್ನಾಗಿತ್ತು. ಒಂಥರ ಭಯ ಆಗ್ತಿತ್ತು, ಹಿಂಗೆ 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 ಹೋಗ್ತಾಯಿತ್ತು. ಒಂಥರ ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯೆನ್ಸ್ ಇದು. ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸ್, ಹಿಂಗೆ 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 ಅಲ್ಲಾಡ್ಕೊಂಡು ಶೇಕ್ ಮಾಡ್ಕೊಂಡೆಲ್ಲ ಹೋಗಿದ್ದು. ಅದಾದಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ರಾಮ್ ಇದು ನಾಮದ ಚಿಲುಮೆ ಬರುತ್ತಲ್ಲ, ರಾಮಂದು ನಾಮದ ಚಿಲುಮೆ, ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಿದ್ವಿ. ಆನ್ the way ಇಲ್ಲಿ ಜೋಳ ಬೇಯಿಸ್ತಾಯಿದ್ರು. ಹಾಗೆ ಜೋಳನ ನಾನು ಈ ಥರ ಜೋಳ, ಸುಟ್ಟಿರೋ ಜೋಳ ನಾನು ಯಾವತ್ತೂ ತಿಂದಿಲ್ಲ. ಅದೇನೋ ಜೋಳ ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅಲ್ಲಿ ಬಲವಂತ ಮಾಡಿ ಕೊಡ್ಸಿದ್ರು, ತಿನ್ನಿ ಚೆನ್ನಾಗಿರುತ್ತೆ ಅಂತೇಳಿ ತಿಂದೆ. ನಾನು ನನ್ನ ಮಗ ಇಬ್ಬರು ತಿಂದ್ವಿ, ಚೆನ್ನಾಗಿತ್ತು, ಇಷ್ಟ ಆಯಿತು. ವೆದರೆಲ್ಲ ಒಂಥರ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಮಳೆ ಕೂಡ ಸಣ್ಣದಾಗಿ ಲೈಟಾಗಿ ಹನಿ ಆಗ್ತಾ ಇದೆ ನೋಡಿ. ಒಂಥರ ಈ ವೆದರ್ ಒಂಥರ ಹೆಂಗಿತ್ತು ಅಂದರೆ ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದೀವೇನೋ ಅನ್ನೋ ಥರ ಆಗ್ತಿತ್ತು Coorg side. So same weather ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನೋಡಿ ಇದೆ ನಾಮದ ಚಿಲುಮೆ ಅಂತ. ಸೊ ಇಲ್ಲಿ ರಾಮ ಒಂದಿಷ್ಟನೇ ಇದೆ, ಮುಂದೆ ಹೋಗ್ತಾ ಹೇಳ್ತೀನಿ ಬನ್ನಿ. ಸೊ ನಾನಿದು ಎರಡನೇ ಸತಿ ಬಂದಿರೋದಿಲ್ಲಿ thumkur ಹತ್ತತ್ರ. ಸೊ ಇಲ್ಲಿಂದ ರೈಟಿಗೆ ಏನೋ ತೊಗೊಂಡ್ರೆ ನಮಗೆ ಗೊರವನಹಳ್ಳಿ ಬರುತ್ತೆ. ಸೊ ಇದು ನೋಡಿರೋರು ಓಕೆ, ನೋಡಿ ಇಲ್ದಿರೋರು ಹೋಗಿ ನೋಡಿ, ಒಂಥರ ಚೆನ್ನಾಗಿದೆ, ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಜಿಂಕೆಗಳೆಲ್ಲ ಓಡಾಡ್ತಿತ್ತು, ಜಿಂಕೆ ಇದ್ದಾವೆ ಅಲ್ಲಿ. ಆ ಪ್ಲೇಸ್ ಒಂಥರ ತುಂಬ ಚೆನ್ನಾಗಿದೆ, ಕೂಲಾಗಿದೆ, ಪೀಸಾಗಿದೆ, ಒಂಥರ ಏನೋ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ನಮ್ಮ ಮಕ್ಕಳುಗಳಂತೂ ಫುಲ್ ಎಂಜಾಯ್ ಮಾಡ್ತವೆ. ಅವ್ರನ್ನ ಎಲ್ಲೇ ಕರ್ಕೊಂಡೋಗಲಿ ಫುಲ್ ಪೈಸಾ ವಸೂಲ್ ಅನ್ನೋ ಥರ ಅವರು ಕಾಸಿಗೆ ಹೆಂಗೆ ನಾವು ಖರ್ಚು ಮಾಡಿರ್ತೀವೋ ಅದೇ ಥರನೇ ಪೈಸಾ ವಸೂಲು ಮಾಡ್ತಾರೆ ನಮ್ಮ ಮಕ್ಕಳುಗಳು. ಫುಲ್ ಎಂಜಾಯ್ ಮಾಡಿಕೊಂಡು ಕುಣಿದು ಕುಪ್ಪಳಿಸ್ಬಿಡ್ತಾರೆ. ಅವ್ರ ಜೊತೆಗೆ ನಾವು ಕೂಡ ಮಗುವಾಗಿ ಹೋಗ್ಬಿಡ್ತೀವಿ. ಚಿಕ್ಕ ವಯಸ್ಸಲ್ಲಿದ್ದಾಗ ಇದನ್ನೆಲ್ಲ ನಾವು ತುಂಬ ಮಿಸ್ ಮಾಡ್ಕೊಂಡಿದ್ವಿ. ಸೊ ಇವಾಗ ಇದನ್ನೆಲ್ಲ ನೋಡ್ತಾ ಇದ್ದೀವಿ. ನಾನು ಇದು ಎರಡನೇ ಸೆಕೆಂಡ್ ಟೈಮ್ ಬಂದಿರೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ರಾಮ ನಾಮ ಇಟ್ಕೊಳ್ಳೋದಕ್ಕೆ, ತನ್ನ ಹಣೆಗೆ ತಿಲಕನ ಇಟ್ಕೊಳ್ಳೋದಕ್ಕೆ ನೀರಿರೋದಿಲ್ಲ. ನೀರು ಹುಡುಕ್ತಾರೆ, ನೀರು ಸಿಕ್ಕೋದಿಲ್ಲ. ಸೊ ಆ ಟೈಮಲ್ಲಿ ಈ ಒಂದು ಜಾಗದಲ್ಲಿ ಬಾಣನ ಬಿಡ್ತಾರೆ. ಆಗ ಬಾಣ ಬಿಟ್ಟ ಜಾಗದಲ್ಲಿ ಇಲ್ಲಿ ನೀರು ಉದ್ಭವ ಆಗುತ್ತೆ. ಇದು ವರ್ಷ ಪೂರ್ತಿ ಇಲ್ಲಿ ನೀರು ಹರಿತಾ ಇರುತ್ತೆ. ಸೊ ಆಗ ಈ ನೀರಿನಿಂದ ತಮ್ಮ ತನ್ನ ನಾಮನ ರಾಮ ಇಟ್ಕೊತಾರೆ, ಶ್ರೀರಾಮ. ಸೊ ಅದು ಈ ಈ ಒಂದು ಜಾಗದ ಇತಿಹಾಸ ಅಂತ ಹೇಳ್ಬೋದು. ಸೊ ಈ ಥರ ಒಂದು ಹಿಸ್ಟಾರಿಕಲ್ ಪ್ಲೇಸ್ನ ನೋಡೋದು ಒಂಥರ ತುಂಬ ಖುಷಿ ಕೊಡುತ್ತೆ ನಮಗೆ. ನೆಕ್ಸ್ಟು ಅಲ್ಲಿಂದ ಬಿಟ್ಟು ನಾವು ನೆಕ್ಸ್ಟ್ ನೆಲಮಂಗ್ಲ ಹತ್ತತ್ರ ಬಂದ್ವಿ. ನೆಲಮಂಗ್ಲ ಹತ್ತತ್ರ ಇಲ್ಲೊಂದು ಜಾಗ ಡಾಬಾ ಇತ್ತು. ಸೊ ಅಲ್ಲಿ ಊಟ ಮಾಡೋಣ ಅಂತ ಬಂದ್ವಿ. ಪಕ್ಕದಲ್ಲಿ ಇನ್ನೊಂದು ಪ್ಲೇಸ್ ಕೂಡ ಇದೆ. ಸೊ ಅದು ಯಾವ ಪ್ಲೇಸು ಏನು ಎತ್ತ ಅಂತ ನೆಕ್ಸ್ಟು ನಾನು ನಿಮ್ಗೊಂದು ವೀಡಿಯೋ ಮಾಡಾಕ್ತೀನಿ. ಸೊ ವೀಡಿಯೋ ಮಾಡಿದ್ದೀನಿ, ಸೊ ಅದನ್ನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
ಊಟ ಮಾಡೋಣ ಅಂತ ಬಂದ್ವಿ ಇಲ್ಲಿ. ಸೊ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಆ ಗ್ಯಾಪಲ್ಲಿ ಹಂಗೆ ನಾನು ನನ್ನ ಮಗ ವೀಡಿಯೋ ಮಾಡ್ತಿದ್ದೀವಿ ನೋಡಿ. ನಾನು ಅವತ್ತು ನಾನ್ ವೆಜ್ ತಿನ್ನಂಗಿರಲಿಲ್ಲ. ಸೊ ಅವತ್ತು ಅವತ್ತು ಏನೋ ಇತ್ತು, ಮರ್ತೋಗ್ಬಿಟ್ಟಿದ್ದೀನಿ ಗಾಯ್ಸ್. ಸುಮಾರು ದಿನ ಆಗಿತ್ತು ನಾವು ಆ ಪ್ಲೇಸ್ಗೆ ಹೋಗಿ. ಅದಕ್ಕೆ ನಾನು ಬಂದು ಬಟರ್ ನಾನೇನೋ ತೊಗೊಂಡ್ವಿ. ನನ್ನ ಫ್ರೆಂಡು ಅವ್ರ ಮಕ್ಕಳೆಲ್ಲ ಚಿಕನ್ ತೊಗೊಂಡ್ರು, ನಾನ್ ವೆಜ್ ತೊಗೊಂಡ್ರು, ಬಿರಿಯಾನಿ ಕಬಾಬ್ ಏನೇನೋ. ಸೊ ನಾನು ಬಟರ್ ನಾನು ಮತ್ತು ಪನ್ನೀರು, ಏನಪ್ಪ ಅದು ಪಾಲಕ್ ಪನ್ನೀರು ತೊಗೊಂಡ್ವಿ. ಸೂಪ್ ತೊಗೊಂಡಿದ್ವಿ, ಟೊಮೆಟೊ ಸೂಪು. ನನಗಂತೂ all time favourite tomato soup, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಮೇಯ್ನಾಗಿ ಅದರಲ್ಲಿ ರಸ್ಕ್ ಪೀಸ್ ಹಾಕಿರ್ತಾರಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ. ಸೊ ಅಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.